ಇಷ್ಟು ವರ್ಷಗಳು ಏಕಪತ್ನಿ ವ್ರತನಾಗಿದ್ದ ನನ್ನ ಮೇಲೆ ನನ್ನ ಮೇಲೆ ಸಂದೇಹ ಪಟ್ಬಿಟ್ಟಿಯಲ್ಲೇ. ಎದ್ರ ಮನೆ ಅವನ ಮಾತು, ಅವನ ಮಾತು, ಇವನ ಮಾತು ಕೇಳ್ಕೊಂಡು ಇಪ್ಪತ್ತು ವರ್ಷಗಳ ನಮ್ಮ ದಾಂಪತ್ಯ ಜೀವನಕ್ಕೆ ಕಲ್ಲಾಗ್ಬಿಟ್ಟಿಯಲ್ಲೇ. ಏನೋ ಒಂದು ಹದಿನಾರು ಹದಿನೇಳು ವರ್ಷದ ಹುಡುಗಿ ಜೊತೆ ಲಿಂಕ್ ಮಾಡಿದ್ರೆ ಓಕೆ ಓಕೆ ನೋ ಪ್ರಾಬ್ಲಮ್, ಪರವಾಗಿಲ್ಲ. ನಲವತ್ತೈದು ವರ್ಷದ ಮುದುಕಿ, ನಲವತ್ತೈದು ವರ್ಷದ ಮುದುಕಿ ಬೂದ್ಗಾಜ್ ಭೂತದ ಜೊತೆ ಲಿಂಕು ನ್ಯಾಯನ? ನೀನು ರಾವ್ ಬಹದ್ದೂರ್ ವಂಶದವಳೇ ಆಗಿರ್ಬೋದು, ಆದ್ರೆ ನಾನು ಕೂಲಿ ಕೂಲಿ ಕೆಲಸ ಮಾಡೋರ್ ವಂಶ. ಅಲ್ ಮಲ್ಗಕ್ಕೂ ರೆಡಿ, ಇಲ್ ಮಲ್ಗಕ್ಕೂ ರೆಡಿ, ಫುಟ್ಪಾತ್ ಅಲ್ಲಿ ಮಲ್ಗಕ್ಕೂ ರೆಡಿ. ಆ ಏನಂತೀರಾ ಅನ್ನೋದೇನು, ಎಲ್ ಮಲ್ಗಿದ್ರು ನಮ್ಗೆ ಆರಾಮ್ ನಿದ್ದೆ. ಹ್ಮ್
ಏನ್ ಅಡ್ವೊಕೇಟ್ ಸಾಹೇಬ್ರೆ, ಬೆಡ್ಶೀಟು ದಿಂಬು ಹಿಡ್ಕೊಂಡು ವರಾಂಡದಲ್ಲಿ ಕೂತ್ಬಿಟ್ಟಿದ್ರಲ್ಲ?
ಸಂತೋಷನಾ?
ಮತ್ತಿನ್ನೇನಯ್ಯ, ಕತ್ಲಾಗ್ತಿದ್ದಾಗೆ ಒಳಗಡೆ ಬಚ್ಚಿಟ್ಕೊಂಡ್ಬಿಟ್ಟು ಹೆಂಡತಿಯಿಂದನೇ ಸೀರೆ ಹಿಡ್ಕೊಂಡು ಓಡಾಡ್ತಿರ್ತೀಯಲ್ಲ, ಬೋರ್ ಆಗೋದಿಲ್ವಾ ನಿನ್ ಹೆಂಡತಿಗೆ?
ನನ್ ಹೆಂಡತಿಗೆ ಬೋರ್ ಆಗತ್ತೆ ಅಂತ ನಿನ್ಗೆ ಹೆಂಗಯ್ಯ ಗೊತ್ತು?
ಓ, ಮಾತಿಗೆ ಹೇಳ್ದೆ. ಅದಕ್ಕೆ ಒಂದು ಸಿಂಪಲ್ ಆಗಿ ಸ್ಯಾಂಪಲ್ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡಿದೆ. ಬಾ ಆಟ ಆಡ ನೋಡಯ್ಯ.
ಎದ್ ಮನೆಗೆ ಹೋಗಯ್ಯ.
ಒಂದು ಸಾರಿ ಪ್ಯಾಕ್ ನಿಂದ ಎಲೆಗಳನ್ನ ಈಚೆಗೆ ತೆಗೆದ ಮೇಲೆ ಕೊನೆ ಪಕ್ಷ ಒಂದ್ ಆಟನಾದ್ರೂ ಆಡದೆ ನಾನು ಎಲೆಗಳನ್ನ ಪ್ಯಾಕ್ ಒಳಗೂ ಹಾಕೋದಿಲ್ಲ, ಹೊರಗೂ ಹೋಗೋದಿಲ್ಲ.
ಒಳ್ಳೆ ಗೂರ್ಕನ್ ಸಹವಾಸ ಆಗೋಯ್ತಲ್ಲ. ಇದೇನ್ ಎಲೆ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ, ಗೂರ್ಕನ್ ಕತ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ? ಒಂದ್ಸಲ ಈಚೆ ತೆಗೆದ್ಮೇಲೆ ಕೆಲಸ ಮಾಡ್ಬಿಟ್ಟೆ ಒಳಗಾಕಕ್ಕೆ.
ನಾನು ಹೋಗೋದಿಲ್ಲ, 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 ಹೋಗೋದಿಲ್ಲ.
ಈಗ ನೀನ್ ಹೋಗ್ಲಿಲ್ಲ, ಇಲ್ಲಿ ನಡೆಯೋ ಆಟನೇ ಬೇರೆ.
ಯೋ, ಅದ್ಯಾವ್ದೇ ನಾನ್ ಕಾಣ್ದೇ ಇರೋ ಹೊಸ ಆಟ?
ನೀನ್ ಹೋಗಿ ಅಲ್ಲ ಓದ್ಕೋ, ಇಲ್ಲಿ ಏನ್ ಆಟ ನಡೆಯುತ್ತೋ ಅದು ತಾನಾಗಿ ನಿನ್ ಕಣ್ಣಿಗೆ ಬೀಳುತ್ತೆ.
ಆಮೇಲೆ ಅದು ಒಂದು ಆಟ ಆಡ್ಬೇಕಪ್ಪ ನೀನು.
ಯೋಚನೆ ಮಾಡ್ತೀನಪ್ಪ.
ಹ್ಮ್, ಅದೇ ಕಾಯ್ತಿರ್ತೀನಿ.
ಹ್ಮ್, ನಾನ್ ಆಡ್ತಾ ಇರ್ತೀನಿ, ನೀನ್ ನೋಡ್ತಾ ಇರು. ಹ್ಮ್, ಫುಟ್ಪಾತ್ ಆದ್ರೆ ನನಗೇನಂತೆ, ಮಳೆ ಬರೋ ಹಾಗಿದೆ ಬಂದ್ರೆ ನನಗೇನಂತೆ, ಅಯ್ಯೋ ಕಲ್ಲು ಕಲ್ಲು ನನಗೇನಾಗುತ್ತೆ, ಇಲ್ಲೇ ಮಲ್ಕೋತೀನಿ ಮಲ್ಕ.
ರೀ ಸಿಡಕ್ ಮೂದ್ ಸಿಂಗಾರಪ್ಪ, ಒಳಗ್ ಬನ್ನಿ,
ಹ್ಮ್, ಒಳ್ಳೆ ಕಾಟ ಕಣೆ ನಿಂದು. ಹಗಲೊತ್ತೆಲ್ಲ ಲೊಲ್ಲೊಲ್ಲೊಲ್ಲೊಲ್ಲೊಲ್ಲೋ ಅಂತ ಬೊಗಳ್ತಿರ್ತೀಯ, ರಾತ್ರಿ ಹೊತ್ತಾದ್ರೆ ಕಿಯಾ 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 ಅಂತ ನಾಯಿ ಮರಿ ಮುದ್ದಾಡ್ದಂಗ್ ಮುದ್ದಾಡ್ತೀಯ, ನಿದ್ದೆ ಮಾಡಕ್ಕೂ ಬಿಡಲ್ಲ. ಇದು ಕೆಲವ್ರು ಗೊತ್ತಾಗ್ಬೇಕಲ್ಲ.
ಒಳಗ್ ಹೋಗೋಣ ಬನ್ನಿ.
ನಾನ್ ಬರಲ್ಲ ಕಣೆ.
ಯಾಕೆ ಹಾಕುಗಾಡ್ತೀರಾ? ಯಾರ್ ಕಿವಿಗಾದ್ರೂ ಬಿದ್ರೆ?
ಬೀಳ್ಲಿ, ನಮ್ಮಿಬ್ಬರಿಗೂ ತಂದಿಟ್ಟು ತಮಾಷೆ ನೋಡ್ಬೇಕಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿಂತಿರುತ್ತಲ್ಲ ಪ್ರಾಣಿ.
ಆದ್ರೆ ಕಿವಿಗೂ ಬೀಳ್ಲಿ. ಹ್ಮ್ ಮೀನಾಕ್ಷಿ, ನಮ್ ಎದುರು ಮನೆ ಕರ್ನಲ್ಗೆ ಬಂದೂಕ ಹಿಡ್ಕೊಂಡು ಬರೀ ಡಮಾಲ್ ಡಮಾಲ್ ಅನ್ನೋದು ಮಾತ್ರ ಗೊತ್ತು.
ಹ್ಮ್
ಗಂಡ ಹೆಂಡತಿ ಮಧ್ಯೆ ಬೆಳಗಿನ ಹೊತ್ತು ಡಮಾಲ್ ಡಮಾಲ್ ಅಂತ ಜಗಳ ಸ್ಟಾರ್ಟ್ ಆದ್ರೆ ರಾತ್ರಿ ಹೊತ್ತು ಅದ್ರ ಫಿನಿಶಿಂಗ್ ಏನು ಅಂತ ಆ ಮುಟ್ಟಾಳನ್ಗೇನ್ ಗೊತ್ತು? ಹ್ಮ್
ಬನ್ನಿ.
ಬಂದೆ. ತಗೋ ತಗೋ ನನ್ ಬೆಡ್ಶೀಟ್ ತಗೋ,
ಹ್ಮ್
ನನ್ ಪಿಲ್ಲೋ ತಗೋ, ಆ ಎರಡು ನನ್ ಶೂನು ತಗೋ.
ಹ್ಮ್
ನೋಡ್ದವ್ರು ಗೊತ್ತಾಗ್ಬಾರ್ದ ನನ್ ಗೌರವ ಏನು ಅಂತ?
ಹ್ಮ್
ಏಯ್, ಅಷ್ಟ್ ದೂರ ಯಾಕೆ ನಿಂತಿದ್ಯಾ? ಹತ್ರ ಬಾರೆ, ಇನ್ನೂ ಹತ್ರ, ಇನ್ನೂ ಹತ್ರ.
ಹ್ಮ್ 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 ಇನ್ನು ಎಷ್ಟು ಹತ್ರಪ್ಪ?
ಹ್ಮ್ ಈಗ ಹೇಗಿದೆ ನಿನ್ ರಿಯಾಕ್ಷನ್
ಪೋಲಿ.
ಮೀನಾಕ್ಷಿ?
ಹ್ಮ್
ನಾವಿಬ್ಬರು ಜೀವನದಲ್ಲಿ ಅರ್ಧನಾರೀಶ್ವರ ಇದ್ದ ಹಾಗೆ. ಅದು ಕೆಲವ್ರು ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ ಕಣೆ.
ನನಗ್ ಗೊತ್ತ್ರಿ, ಗೊತ್ತ್ರಿ. ಅಯ್ಯೋ ನನಗ್ ಗೊತ್ತು.
ಅಯ್ಯೋ, ಕೆಲವು ಮುಟ್ಟಾಳ್ರಗದ್ ಗೊತ್ತಿಲ್ಲ ಕಣೆ.
ಹ್ಮ್
ಅಂದ್ರೆ ನಮ್ಮಿಬ್ಬರ ಪ್ರಾಣ ಎರಡು, ದೇಹ ಮಾತ್ರ ಒಂದೇ ಒಂದು.
ಹ್ಮ್
ಈಗ ನಾನು ಕೈ ಹಾಕ್ತಿದ್ದೀನಿ ಹೆಗಲ ಮೇಲೆ, ಈಗ ನಾವಿಬ್ರು ಒಳಗ್ ಹೋಗ್ತಿದ್ದೀವಿ, ನಾವಿಬ್ರು.
ರೀ, ಯಾಕೆ ಕಿರ್ಚಾಡ್ತೀರಾ? ಬಾಗಿಲು ಹಾಕಿ.
ಬಾವಿ ನೋಡೋಕ್ ಹೋದ್ರೆ ಬಾವಿಯಿಂದ ಭೂತನೇ ಬಂದ್ಬಿಡ್ತಲ್ಲಪ್ಪ. ಈಗೂ ಒಂದಿದೆಯೋ? ನಾನು ಟ್ರೈ ಮಾಡ್ತೀನಿ ಮನೆಗೆ ಹೋಗಿ.
ಅಪ್ಪ ಅಪ್ಪ ಸ್ವಲ್ಪ ನಿಂತ್ಕೊಳಪ್ಪ. ಈ ಕಡೆ ಒಂದ್ ಮ್ಯಾಕೆ ಮರಿ ಹೋಯ್ತು ನೋಡಿದ್ಯಾ? ಮ್ಯಾಕೆ ಮರಿ ಮ್ಯಾಕೆ ಮರಿ ನೋಡಿದ್ಯಾ?
ನೋಡ್ಲಿಲ್ಲಮ್ಮ.
ಅಪ್ಪ ವಯಸ್ಸಾದವಳು ಕೇಳ್ತಾ ಇದ್ದೀನಿ, ನನ್ ಮ್ಯಾಕೆ ಮರಿ ನೋಡಿದ್ಯೇನಪ್ಪ?
ಅಜ್ಜಿ, ನಿನ್ ಮೇಕೆ ಮರಿನೂ ನೋಡ್ಲಿಲ್ಲ, ಯಾವ ನಾಯಿ ಮರಿನೂ ನೋಡ್ಲಿಲ್ಲ. ಹ್ಮ್.
ಏನಪ್ಪ ಅಡ್ವೊಕೇಟ್
ಓ ಹಲೋ, ಗುಡ್ ಮಾರ್ನಿಂಗ್.
ಅಲ್ಲಯ್ಯ, ಒಂದ್ ಗಂಟೆಯಿಂದ ಅವಳ ಹತ್ರ ಏನೇ ನಿಂದು ಮಾತುಕತೆ?
ಅಯ್ಯೋ, ಒಂದು ಗಂಟೆ ಅಲ್ಲ, ಒಂದೇ ಒಂದು ನಿಮಿಷ. ಮುದುಕಿ ಮೇಕೆ ಮರಿ ನೋಡ್ದ, ಮೇಕೆ ಮರಿ ನೋಡ್ದ ಅಂತ ಕೇಳ್ತು, ನೋಡ್ಲಿಲ್ಲ ಅಜ್ಜಿ ಅಂತ ಹೇಳ್ದೆ ಅಷ್ಟೇ.
ವಿಶ್ವನಾಥ, ನೀನೀಗೆಲ್ಲ ಹೇಳಿದ್ರೆ ಮಾತು ಕೇಳೋದಿಲ್ಲ. ನೇರವಾಗಿ ನಿಮ್ ಮನೆಗೆ ಬಂದು ನಿನ್ನ ಹೆಂಡತಿ ಹತ್ರನೇ ವಿಚಾರ ಹೇಳ್ಬಿಡ್ತೀನಿ.
ಹ ನೀನು ಮನೆಗ್ ಬಂದು ಹೆಂಡತಿ ಹತ್ರ ಅಯ್ಯೋ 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 ಅಯ್ಯೋ.
ಯೋ ಯೋ ಅದಲ್ಲ ಕಣಯ್ಯ, ಇಲ್ಲಿ ಬಾರಯ್ಯ ಸ್ವಲ್ಪ. ನಾಳೆ ನಂದು ಇಪ್ಪತ್ತನೇ ವೆಡ್ಡಿಂಗ್ ಆನಿವರ್ಸರಿ, ಅದಕ್ಕೆ ನೀನು ನಿನ್ ಕುಟುಂಬ ಪರಿವಾರ ಸಮೇತರಾಗಿ ಬಂದು ಬಿಡ್ಬೇಕಣ್ರಯ್ಯ.
ಹಾ, ಬರ್ತೀನಬ್ಬ, ಬರ್ತೀನಿ.
ಆಮೇಲೆ ಇನ್ನೊಂದೇ ಒಂದ್ ಮಾತು, ಅದೇ ಹುಡುಗಿ ವಿಚಾರನ ಮನೆಗ್ ಬಂದು ನೇರವಾಗಿ ನಿನ್ ಹೆಂಡತಿ ಹತ್ರನೇ ಹೇಳಿದ್ರೆ ಯಾಗಿರುತ್ತೆ?
ಏನು?
ಹ್ಮ್ ಎಲ್ಲಿ ಮಿಲ್ಟ್ರಿ ಕಾಣ್ತಾನೆ ಇಲ್ಲ?
ರಾತ್ರಿ ಪಾರ್ಟಿಗೆ ಮಟನ್ ಚಿಕನ್ ತರೋಕೆ ಮಾರ್ಕೆಟ್ಗೆ ಹೋಗಿದಾರಂತೆ.
ಓಹೋ, ಅಲ್ಲ, ಅವತ್ತು ಭೂತ್ಗಾಜ್ ಭೂತದ ಜೊತೆ ನನ್ನನ್ನ ಲಿಂಕ್ ಮಾಡಿ ನಮ್ಮ ಮನೇಲಿ ಒಂದು ಬತ್ತಿ ಇಟ್ನಲ್ಲ, ಈಗ ಇವನ್ ಮೇಲೆ ಇವನ್ ಮನೇಲಿ ಒಂದು ಬತ್ತಿ ಇಟ್ರೆ ಹೇಗಿರುತ್ತೆ?
ಅಯ್ಯೋ ಬೇಡ ರೀ ಪಾಪ, ಅವ್ರು ನಿಮ್ಗೆ ಏನ್ ಮಾಡಿದ್ರು?
ಅಯ್ಯ, ಏನು ಮಾಡಿಲ್ಲ. ಹ್ಮ್, ಸುಮ್ನೆ ನೋಡ್ತಾ ಇರು, ಈ ಮನೇಲಿ ಒಂದು ಭೂಕಂಪನೆ ಆಗೋ ಹಾಗೆ ಮಾಡ್ತೀನಿ. ಹೀಗೆ.
ರೀ ರೀ
ಮೀನಾಕ್ಷಿ, ಆ ಮೀನಾಕ್ಷಿ, ಮಾರ್ಕೆಟ್ ಕಡೆ ಹೋಗಿದ್ನಾ, ಅಲ್ಲೊಬ್ಬ ಹುಡುಗನ್ ನೋಡ್ದೆ. ವಯಸ್ಸು ಒಂದು ಹತ್ತು ಹನ್ನೆರಡು ವರ್ಷ ಇರ್ಬೋದು. ಸೇಮ್ ಕರ್ನಲ್ ತರಾನೇ. ಅದೇ ನಡಿಗೆ, ಅದೇ ದುರ್ ದುರ್ ದುರೋನ ಕೆಟ್ಟ ನೋಟ, ಅದೇ ಕೆಟ್ಟ ಮುಖ. ಆ ಕರ್ನಲ್ ಜೆರಾಕ್ಸ್ ಕಾಪಿನೇ ಹಾಗೆ. ಹ್ಮ್, ಇದು ಹೇಗೆ? ಚಿಕ್ಕ ವಯಸ್ಸಲ್ಲಿ ಕರ್ನಲ್ ಎಲ್ಲೋ ರಾಂಗ್ ಡೈಲ್ ಮಾಡಿರ್ಬೇಕು. ಅವ್ರವ್ರ ಪರ್ಸನಲ್ ವಿಷಯ ನಮಗೆ ಯಾಕೆ? ಮೀನಾಕ್ಷಿ, ಬಂದ್ ಕೆಲ್ಸ ಮುಗೀತು, ಈಗ ನಾವು ಮನೆಗೆ ಹೋಗೋಣ. ಸಾಯಂಕಾಲ ಪಾರ್ಟಿಗ್ ಬರೋಣ. ಪಾರ್ಟಿ ಡಾಮಾಲ್ ಬಾ.
ಅವ್ರನ್ನ ನೋಡ್ಬೇಕು ಅನಿಸ್ತು, ಬಂದೆ.
ಬಾ, ಮೇಲ್ ಹೋಗು.
ಡಾರ್ಲಿಂಗ್, ಮೇರಿ ಡಾರ್ಲಿಂಗ್, ನೀನ್ ಹೇಳ್ದಾಗೆ ಚಿಕನ್ ಮಟನ್ ಎಲ್ಲ ತಗೊಂಡ್ಬಂದ್ಬಿಟ್ಟಿದ್ದೀನಿ. ಸಂಜೆ ಪಾರ್ಟಿ ಡಾಮ್ ಧೂಮ್ ಆಗಿರ್ಬೇಕು, ಓಕೆ? ಯಾಕೆ, ಏನಾಯ್ತು?
Good morning.
ಏ ಮೀನಾಕ್ಷಿ, ಅದ್ ಎಷ್ಟೊತ್ತೆ ಕನ್ನಡಿ ಮುಂದೆ ನಿಂತ್ಕೊಂಡು ಸಿಂಗಾರ ಮಾಡ್ಕೊಂಡಿರ್ತೀಯ?
ಹ್ಮ್
ಆ ಕನ್ನಡಿಲಿರೋ ಪಾದರಸ ಎಲ್ಲ ಕರ್ಗೋಗುತ್ತೆ ಕಣೆ.
ಮುಗಿದೋಯ್ತು, ಬಂದೆ ರೀ.
ಏನ್ ಮುಗ್ದೋಯ್ತು? ಪಾರ್ಟಿಗ್ ಲೇಟ್ ಆಗುತ್ತೆ ಕಣೆ.
ನೀವೇನು ರೆಡಿ ಆಗ್ಲಿಲ್ಲ?
ನಾನ್ ರೆಡಿ.
ಈ ಬಟ್ಟೆಲ್ಲ
ಯಾಕೆ ಈ ಡ್ರೆಸ್ಗೆ ಏನಂತೆ?
ನೋಡಿ, ನೀವ್ ಯಾರು?
ನಿನ್ ಗಂಡ?
ಅದಲ್ಲ ರೀ.
ಅಯ್ಯೋ, ನಿನ್ ಗಂಡ ಅಲ್ವಾ?
ಅಯ್ಯೋ ಹಾಗಲ್ಲ ರೀ, ನೀವು ಮಿಠ್ಠೆ ಮರಿ ರಾವ್ ಬಹದ್ದೂರ್ ರಾಜಾರಾಯರ ಅಳಿಯಂದ್ರು.
ಹೌದೌದು.
ಅಂದ್ರೆ ಹೇಗಿರ್ಬೇಕು? ಝಾಮ್ ಝಾಮ್ ಅಂತಿರ್ಬೇಕು. ಬನ್ನಿ, ನಾನ್ ನಿಮ್ಗೆ ಡ್ರೆಸ್ ಮಾಡ್ತೇನೆ. ಪರವಾಗಿಲ್ಲ ಬನ್ನಿ.
ಏ, ನಾಚಿಕೆ ಆಗುತ್ತೆ ಕಣೆ.
ಏ ನಮ್ ನಮ್ಮಲ್ಲಿ ಅಂತ ನಾಚಿಕೆ ಬನ್ರಿ ಅಂದ್ರೆ.
ನಿಜವಾಗ್ಲು ಈ ವಿಷಯ ನನ್ಗೆ ಮೊದಲೇ ಗೊತ್ತಿದ್ರೆ ನಾನ್ ನಿನಗ್ ಡ್ರೆಸ್ಸು, ನೀನ್ ನನಗ್ ಡ್ರೆಸ್ಸು ಮಾಡ್ಬೋದಾಗಿದೆ.
ಹ್ಮ್ ಪೊಲೀ. ಅಯ್ಯೋ ಅಯ್ಯೋ, ನನ್ ಸಿಡುಕು ಮೂತಿ ಸಿಂಗಾರಪ್ಪ, ನೀವ್ ಈ ಡ್ರೆಸ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ರಿ ಗೊತ್ತಾ? ನೀವ್ ಯಾವಾಗ್ಲೂ ಹೀಗೆ ಇರ್ಬೇಕು.
ನಿಜವಾಗ್ಲೂ ನನಗೂ ಇಷ್ಟಾನೆ.
ಹ್ಮ್,
ಆದ್ರೆ ಒಂದ್ ಕಷ್ಟ.
ಏನು?
ಈಗ ನಾವು ಎದುರು ಮನೆ ಪಾರ್ಟಿಗೆ ಹೋಗ್ತೀವಿ, ಅಲ್ಲಿ ಚಿಕನು ಮಟನು ಅದು ಇದು ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ತಿನ್ಲಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೋತಾರೆ.
ಹ್ಮ್
ಖಂಡಿತವಾಗ್ಲೂ ತಿಂತೀನಿ, ಮೈ ಮೇಲೆಲ್ಲ ಚಲ್ಕೋತೀನಿ, <laughs> ಗ್ಯಾರಂಟಿ. ಅದನ್ನ ನೀನ್ ನೋಡ್ದೆ ಬಟ್ಟೆನೆಲ್ಲ ಮಡಚಿ ಬೀರೋ ಒಳಗೆ ಇಟ್ಬಿಡ್ತೀಯ. ಆಗೇನಾಗತ್ತೆ ಗೊತ್ತಾ?
ಏನಾಗುತ್ತೆ?
ಬಟ್ಟೆನ ಇಲ್ಲಿ ಕಾಚ್ಬಿಡುತ್ತೆ.
ಕಚ್ಚಿದ್ರೆ ಕಚ್ತು, ನಡೀರಿ.
ಪರವಾಗಿಲ್ವಾ?
ಹ್ಮ್, ವಾ ವಾ ವಾ. ಓ ಹ್ಮ್.
ಅಪ್ಪ, ಅಪ್ಪ,
ಏನ್ರಮ್ಮ,
ಪಕ್ಕದ ಮನೆ ಕರ್ನಲ್ ಅಂಕಲ್ಗೆ ಮೈ ಹುಷಾರಿಲ್ಲ ಅಂತ ಪಾರ್ಟಿ ಕ್ಯಾನ್ಸಲ್ ಮಾಡ್ಬಿಟ್ರು.
ಆ
ಈ ಕರ್ನಲ್ಗೆ ಸಕ್ಕರೆ ಕಾಯಿಲೆ ಬಂದು ದೊಡ್ಡ ಸಮಸ್ಯೆ ಆಗೋಯ್ತು. ಆದ್ರೆ ಈಗ ಬಂತಲ್ಲ, ನನಗೆ ಒಳ್ಳೇದಾಯ್ತು ಬಿಡು.
ನಿಂತ್ಕೊಳ್ಳಿ. ನಾನ್ ರೇಷ್ಮೆ ಸೀರೆ ಉಟ್ಕೊಂಡು ಒಡವೆ ಎಲ್ಲ ಹಾಕೊಂಡು ನಿಮಗೆ ಕಷ್ಟಪಟ್ಟು ಇಷ್ಟೆಲ್ಲ ಡ್ರೆಸ್ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತು.
ಅದಕ್ಕೆ
ಅದಕ್ಕೆ ಬೇರೆಲ್ಲಾದ್ರೂ ಹೋಗೋಣ.
ಎಲ್ಲೇ ಹೋಗೋದು?
ಆ ಶಾಪಿಂಗ್ ಹೋಗೋಣ.
ಹ್ಮ್
ಹೌದಪ್ಪ, ನೀವಿಬ್ರು ಶಾಪಿಂಗ್ ಹೋಗಿ ಬಹಳ ದಿನ ಆಯ್ತು, ಹೋಗ್ ಬನ್ನಿ.
ಹ್ಮ್ ನಾವಿಬ್ರು ಶಾಪಿಂಗ್ ಹೋದ್ರೆ ಅಲ್ಲಿ ಶಾಪಿಂಗ್ ಮಾಡಕ್ ಬಂದವರೆಲ್ಲ ಶಾಪಿಂಗ್ ಮಾಡೋದ್ ಬಿಟ್ಟು ನನ್ನನ್ ನೋಡ್ತಿರ್ತಾರೆ. ಪರವಾಗಿಲ್ವೇ?
ಆ ನೋಡ್ತಾರೆ, ಬನ್ನಿ.
ಬಾಯ್.
ಅಪ್ಪ ದೇವ್ರೆ, ನಮ್ಮಪ್ಪ ನಮ್ಮಮ್ಮ ಜೋಡಿಯಾಗಿ ಜಾಲಿಯಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಬರ್ಬೇಕಾದ್ರೆ ಕೂಡ ಅವ್ರು ಹೀಗೆ ಬರ್ಲಪ್ಪ, ಇದು ಒಂದ್ ಜೋಕೆನೆ.
ಲೇ ಲೇ ಲೇ, ನನ್ ಮಾತ್ ಕೇಳೆ, ನನ್ ನನ್ ಮಾತ್ ಕೇಳೆ. ಇದೊಂದು ಇದೆಯಲ್ಲ.
ಏನಾಯ್ತಪ್ಪ, ಯಾಕಮ್ಮ ಕೋಪಿಸ್ಕೊಂಡಿದ್ದಾರೆ?
ಅಯ್ಯೋ ಅದೇನು ಅಂತ ಹೇಳಿ, ನಾವಿಬ್ರು ಶಾಪಿಂಗ್ ಹೋಗಿದ್ವಾ ಹೋಗಿದ್ವಾ ಅಲ್ಲಿ ಏನ್ ನಡೀತು ಅಂದ್ರೆ
ನೋಡಿ
ಚೆನ್ನಾಗಿದೆ, ಅದನ್ನ ತೋರಿಸಿ.
ಒಂದ್ ನಿಮಿಷ ನೋಡಿ,
ಹ್ಮ್
ಪಾಟ್ ಚೆನ್ನಾಗಿದೆ, ದೊಡ್ಡ ಪಾಟ್.
ಹ್ಮ್ ಅಲ್ಲಿರೋದು
ಹ್ಮ್ ಯಪ್ಪ ನೀನಾ?
ಆ ಇದು ಇದೆಲ್ಲ ಪ್ಯಾಕ್ ಮಾಡ್ಕೊಡಿ.
ಆಯ್ತಮ್ಮ,
ಸುಮ್ನೆ ಕೊಡ್ತೀಯಾ?
ಒಂದ್ ರೂಪಾಯಿ ಸರ್.
ಬೇಡಪ್ಪ.
Thank you very much.
ನಮಸ್ಕಾರ.
Sir,
S. ಹ್ಮ್
sir, perfume ತಗೊಳ್ಳಿ ಸರ್,
ಬೇಡಿ, No thanks.
ತಗೊಳ್ಳಿ ಸರ್. Latest ಆಗಿ ಬಂದಿದೆ ಸರ್, ಬ್ಯೂಟಿಫುಲ್ ಸ್ಮೆಲ್, ತಗೊಳ್ಳಿ, ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದ್ಯಾ? ಎಸ್ ಎಸ್. ಇಲ್ಲಿ ಸ್ವಲ್ಪ. ಎಸ್. ಓ ಇನ್ನು ಸ್ವಲ್ಪ.
ಅಬ್ಬಾ, ಈ ವಯಸ್ಸಿನಲ್ಲೂ ಅದೆಷ್ಟು ಸ್ಮಾರ್ಟ್ ಆಗಿದ್ದೀರಾ ಸರ್ ನೀವು.
ಎಸ್, ಇಲ್ಲಿ ಸ್ವಲ್ಪ. Oh yes, that's my speciality.
ಇದೇನಮ್ಮ ನಡೆದಿದ್ದು?
ಈ ವಯಸ್ಸಲ್ಲಿ ನಿಮಗ್ ಸೆಂಟ್ ಬೇಕಾ? ನಿಮ್ಗಿದು ಬೇಕು, ಇನ್ನೂ ಬೇಕು.
ಏ, ನಿಮ್ಮ ಅಮ್ಮನಿಗೆ ಸೆಂಟ್ ಮೇಲೆ ಕೋಪ ಇಲ್ಲ ಕಣೆ. ಆ ಚಿಕ್ಕ ಹುಡುಗಿ ಸೆಂಟ್ ತಕೊಂಬಂದು ನನ್ ಮೈಯೆಲ್ಲೋ ಉಜ್ಜಿದ್ದಲ್ಲ, ಅವಳ ಮೇಲೆ ಕೋಪ. ಸರಿ, ಆ ಪ್ಯಾಕೆಟ್ ತಗೋ. ಮೂಸ್ ನೋಡು, ಸ್ವೀಟ್ ಇದೆಯಾ ಅಂತ. ಮೂಸು ಇದೆ ತಾನೆ? Wish me all the best.
God bless you daddy. Mary,
ಬನ್ನಿ.
ನೀವೇನೋ ವೆಡ್ಡಿಂಗ್ ಆನಿವರ್ಸರಿ ಕ್ಯಾನ್ಸಲ್ ಮಾಡ್ಬಿಟ್ರಿ. ತಂದಿದ್ದ ಪ್ರೆಸೆಂಟೇಶನ್ ಕೊಡದೇ ಇರಕ್ಕಾಗತ್ತಾ? ತಗೊಳ್ಳಿ.
Thanks.
ಹೌದು, ಕರ್ನಲ್ಗೆ ಮೈ ಹುಷಾರಿಲ್ಲ ಅಂತ ಒಂದ್ ಮಾತು ಹೇಳ್ಬಾರ್ದಾಗಿತ್ತಾ? ನಾವು ಬಂದು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇರ್ಲಿಲ್ವಾ? ಮನೆ ಬಾಗಿಲೆಲ್ಲ ಹಾಕೊಂಡ್ಬಿಟ್ರೆ.
ಅದು ಏನಿಲ್ಲ, ಅವ್ರಿಗೆ ಸ್ವಲ್ಪ ಶುಗರ್ ಜಾಸ್ತಿ ಆಗಿತ್ತು, ಇನ್ಸುಲಿನ್ ನಾನೇ ಕೊಟ್ಬಿಟ್ಟೆ, ಸರಿ ಹೋಯ್ತು.
ಈಗ ಹುಷಾರಾಗಿದ್ದಾರೆ ತಾನೆ?
ಆ ರೂಮಲ್ಲಿ ರೆಸ್ಟ್ ತಗೋತಾ ಇದ್ದಾರೆ.
ಅವ್ರಿಗೆ ಕಾಫಿ ಬೇಕಂತೆ.
ಯಾರೀ ಹುಡುಗ?
ಆ ಇವ್ರು ಕಾನ್ಪುರಲ್ಲಿ ಮಿಲ್ಟ್ರಿಲಿದ್ದಾಗ ಯಾರೋ ಬಡ ಹುಡುಗ ಅಂತೆ, ಆ ದೂರ ಸಂಬಂಧ, ಇಲ್ಲೇ ಓದ್ತಿದ್ದಾನೆ. ನೀನ್ ಹೋಗಪ್ಪ, ನಾನು ತರ್ತೀನಿ. ಇಲ್ಲೇ ಕಾನ್ವೆಂಟ್ ಅಲ್ಲಿ ಓದ್ತಿದ್ದಾನೆ. ಅವನಿರೋದು ಹಾಸ್ಟೆಲಲ್ಲಿ, ಯಾವಾಗ್ಲಾದ್ರೂ ಬರ್ತಾನೆ, ಹೊಟ್ಟೋಗ್ತಾನೆ.
ನಾನ್ ಬರ್ತೀನಿ.
ನೀವು ಹೋಗಪ್ಪ.